ಓದಲಿಕ್ಕೆ ಇಷ್ಟ, ಮ್ಯಾಥ್ಸ್ ಅದೆಲ್ಲ ತುಂಬ ಇಷ್ಟ, ನ್ಯೂಮೆರಿಕಲ್ಸ್ ಎಲ್ಲ ಇಷ್ಟ ನಮಗೆ. ಫ್ರೀ ಟೈಮಲ್ಲಿ ಅದೇ ನೋಡ್ತೇವೆ.
ಒಳ್ಳೆ ವಿಷಯಗಳನ್ನು ಒಳಗೊಂಡ ಒಂದು ಪುಸ್ತಕ ಆಗಿತ್ತು. ಅಂದರೆ ಇವರ ಮನೆಯದೇ ಎನ್ವೈರ್ಮೆಂಟ್ ಏನಂತ ಹೇಳಿದರೆ, ಕಲಿಕೆಗೆ ಹೆಚ್ಚು ಪ್ರೋತ್ಸಾಹ ನೀಡುವಂಥ ಒಂದು ಮನೆಯ ವಾತಾವರಣ ಆ ರೀತಿ ಇದೆ.
ಏನಾದರೂ ಮಿಸ್ಟೇಕ್ ಮಾಡಿದರೆ ಅದಲ್ಲಿ ಕಲಿಸಿದ್ದೇನೆ.
ಅದೇ ಅದನ್ನೇ ಕೇಳೋದು ಏನು?
Every day I study for 2 hours. Mobile it helps us for our work also. So she is very strict about it.
ಟ್ಯೂಷನ್ಗಳನ್ನು ಹೋಗ್ತಾ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಟ್ಯೂಷನ್ ಹೋಗೋದಿಲ್ಲ, ಕೋಚಿಂಗ್ ಕ್ಲಾಸ್ ಏನೂ ಇಲ್ಲ ಇಲ್ಲ.
ಇವ್ರು ಹೇಳ್ತಾ ಇದ್ದಾರೆ ನನಗೆ ಕನ್ನಡ ಬಹಳ ಕಷ್ಟ ಅಂತ. ಆದರೆ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದಿದ್ದಾರೆ. ಸೊ ನೀವು ಈಗ 616 ಅಂಕಗಳನ್ನು ಪಡೆದಿದ್ದೀರಿ. ಇದು ಯಾವ ವಿಭಾಗದಲ್ಲಿ ನಿಮ್ಗೆ ಕಡಿಮೆ ಅಂಕ ಬಂದಿತ್ತು?
Social studies 95.
ಈ ಬಾರಿಯ SSLC ಪರೀಕ್ಷೆಯಲ್ಲಿ Dakshina kannada ಜಿಲ್ಲೆ Mangalore ಸಮೀಪದ ಬಬ್ಬುಕಟ್ಟೆಯ ಉಮರ್ 616 ಅಂಕಗಳನ್ನು ಪಡೆದಿದ್ದಾನೆ. ದಿವಂಗತ ಇಬ್ರಾಹಿಂ ರಹಮತುಲ್ಲಾ ಮತ್ತು ರಮ್ಲತ್ ಅವರ ಪುತ್ರನಾದ ಈತ ಮಾತ್ರ ಅಲ್ಲ, ಈತನ ಅಣ್ಣ ಮತ್ತು ಅಕ್ಕಂದಿರೂ ಪ್ರತಿಭಾವಂತರೇ. ಈ ಹುಡುಗನ ತಂದೆ ರಹಮತುಲ್ಲಾ ಅಂತೂ ತನ್ನ ಅಪಾರ ಓದು ಮತ್ತು ಜ್ಞಾನಕ್ಕಾಗಿಯೇ ಗುರುತಿಸಿಕೊಂಡವರು. ಹೀರಾ ವಿದ್ಯಾಸಂಸ್ಥೆಗೆ ತಾಗಿಕೊಂಡಂತೆ ಈ ಉಮರ್ನ ಮನೆ ಇದೆ. ಓದು ಬಿಟ್ರೆ ಫುಟ್ಬಾಲ್ ಆಟದಲ್ಲಿ ಆಸಕ್ತನಾಗಿರುವ ಈತ ಕ್ರೀಡೆಯಲ್ಲೂ ಮುಂಚೂಣಿಯಲ್ಲಿದ್ದಾನೆ. ವರ್ಷಗಳ ಹಿಂದಷ್ಟೇ ಈ ಹುಡುಗ ತನ್ನ ತಂದೆಯನ್ನ ಕಳ್ಕೊಂಡಿದ್ದಾನೆ. ಮಕ್ಕಳ ಪಾಲಿಗೆ ಎಲ್ಲವೂ ಆಗಿದ್ದ ಈ ತಂದೆಯ ದಿಢೀರ್ ಅಗಲಿಕೆಯ ಮಧ್ಯೆಯೂ ಉಮರ್ ಈ ಸಾಧನೆ ಮಾಡಿರುವುದು ಗಮನಾರ್ಹ.
ಉಳಿದ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗುವಂತೆ ನೀವೇನಾದರೂ ಮಾತಾಡಬೇಕು ಅಂತ ಬಯಸ್ತಾ ಇದ್ದೇವೆ. ಈ ಮಾರ್ಕ್ಸ್ ಬಂದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾವು ತುಂಬ ಖುಷಿಯಲ್ಲಿದ್ದೆ. I scored 616. My mother's happy, my family is happy too. If there's a message I want to give to the next generation, I would like to say you have to take accountable to your actions and learn from your mistakes. It will make you grow and become a better person. ಏನಾದರೂ ಮಿಸ್ಟೇಕ್ ಮಾಡಿದರೆ ಅದಲ್ಲಿ ಕಲಿಸಿದ್ದೇನೆ.
ಅದನ್ನೇ ಕೇಳೋದು ಏನು?
Every day I study for 2 hours.
Actually ನಾನು ರ್ಯಾಂಕ್ ಹೋಲ್ಡರ್ಗಳನ್ನು ಮಾತಾಡಿಸುವಾಗ ಹೆಚ್ಚು ಕಡಿಮೆ 4 ಗಂಟೆಯವರೆಗೂ ಓದೋದನ್ನು ಕೇಳಿದ್ದೇನೆ. ಅದರ ಹೊರತಾಗಿಯೂ ಇವತ್ತಿನ ದಿನದಲ್ಲಿ ಮೊಬೈಲಿಗೆ ಒಂದು ಆದ್ಯತೆ ಇರ್ತದೆ ಮಕ್ಕಳದು. ನೀವು ಮೊಬೈಲಿಗೆ ಎಷ್ಟು ಸಮಯ ಕೊಡ್ತಾ ಇದ್ರಿ ಎಂದು?
My mother didn't let me watch mobile very much. Everyone is addicted to mobile. Mobile, it helps us for our work also. So she is very strict about it.
So ಈಗ ಎಕ್ಸಾಮ್ ಮುಗಿದಿದೆ, ರಿಸಲ್ಟ್ ಬಂದಿದೆ, ಒಳ್ಳೆ ಅಂಕ ಬಂದಿದ್ದೀರಿ. ಈಗಾದರೂ ಮೊಬೈಲ್ ಯೂಸ್ ಮಾಡ್ತಾ ಇದ್ದೀರಾ?
ಅಷ್ಟಿಲ್ಲ, ಅಷ್ಟು ಮೊಬೈಲ್ ಯೂಸ್ ಮಾಡಿದ್ರೆ ಅಮ್ಮ ಬಿಡುವುದಿಲ್ಲ.
ಆಯ್ತು. ಸ್ಟಡಿಯಲ್ಲಿ ಮಾಡುವಾಗ ಯಾರ ಹೆಲ್ಪನ್ನು ತಗೊಳ್ತಾ ಇದ್ರಿ? ಹೇಗೆ ಸಹಕಾರವನ್ನು ಪಡಿತಿದ್ರಿ ಬೇರೆ ಬೇರೆಯವ್ರದ್ದು?
My sister, she helped me academic purpose, for academic purpose, and my siblings, they also helped me for emotional support and academic support.
ಟ್ಯೂಷನ್ಗಳನ್ನು ಹೋಗ್ತಾ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಟ್ಯೂಷನ್ ಹೋಗೋದಿಲ್ಲ, ಕೋಚಿಂಗ್ ಕ್ಲಾಸ್ ಏನೂ ಇಲ್ಲ ಇಲ್ಲ. ಸೊ ಟೀಚರ್ ಒಳ್ಳೆ ಟೀಚರ್ ಇತ್ತು.
ಓಕೆ, ನಿಮಗೆ ಯಾವ ಸಬ್ಜೆಕ್ಟ್ ಇಷ್ಟ?
ನಮಗೆ ಮ್ಯಾಥ್ಸ್ ಮತ್ತು ಫಿಸಿಕ್ಸ್ ಇಷ್ಟ. I enjoy problem solving and understanding new concepts.
Okay,
So I love maths and physics.
ಹಾಗಾದರೆ ನಿಮಗೆ ಇಷ್ಟ ಅಲ್ಲದ ಸಬ್ಜೆಕ್ಟ್ ಯಾವುದಾಗಿರ್ಬೋದು?
ಇಷ್ಟ ಅಲ್ಲದ ಸಬ್ಜೆಕ್ಟ್ ಇಲ್ಲ, ಮತ್ತು ಕನ್ನಡ ಕಷ್ಟ ಆಗ್ತದೆ ಅಷ್ಟೇ. ಅದಕ್ಕೆ ಯಾರ ಟೈಮ್ ಜಾಸ್ತಿ ಟೈಮ್ ಕೊಡ್ತೇವೆ. For maths and physics numericals I practically practice.
Then Kannada I feel difficult, so I focus or I concentrate more on Kannada. I scored 100 in Kannada, fortunately, yes.
ಇವ್ರು ಹೇಳ್ತಾ ಇದ್ದಾರೆ ನನಗೆ ಕನ್ನಡ ಬಹಳ ಕಷ್ಟ ಅಂತ, ಆದರೆ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದಿದ್ದಾರೆ. ಸೊ ನೀವು ಈಗ 616 ಅಂಕಗಳನ್ನು ಪಡೆದಿದ್ದೀರಿ. ಇದು ಯಾವ ವಿಭಾಗದಲ್ಲಿ ನಿಮ್ಗೆ ಕಡಿಮೆ ಅಂಕ ಬಂದಿತ್ತು?
Social studies, 95.
ಒಬ್ಬ ವಿದ್ಯಾರ್ಥಿಗೆ ಓದಬೇಕು ಅಥವಾ ಅಧ್ಯಯನ ಮಾಡಬೇಕು ಅಂತ ಹೇಳಿದರೆ ಒಂದು ಗುರಿ ಇರಬೇಕು. ಅಥವಾ ಯಾವ ಗುರಿ ಇಟ್ಕೊಂಡು ನೀವು ಓದ್ತಾ ಇದ್ರಿ?
I study for a specific time and I set a goal. If I have to finish certain chapters, I set time. Before that I have to finish everything.
ನಿಮ್ಮ ಏಮ್ ಏನಿದೆ, ಏನಾಗಬೇಕು ಅಂತ ಬಯಸ್ತೀರಿ?
ನಾವು ಇಂಜಿನಿಯರಿಂಗ್ ಮಾಡಲಿಕ್ಕೆ ಏಮ್ ಉಂಟು. I want pursue engineering because it has computer science, maths and physics. As I said, I enjoy problem solving and understanding new concepts. ನನ್ನ ಅಪ್ಪ, I admire my father. His integrity, hard working and determination, I admire his characteristics. He's very goal oriented and supportive. My mother is also supportive too. My whole family is supportive. I have my sisters for academic support and my brother too for emotional support too.
So ನಿಮ್ಮ ಆಟ ಪಾಠ ಆಟದ ಮತ್ತು ಬೇರೆ ಬೇರೆ ನಿಮಗೆ ಹವ್ಯಾಸ ಏನಿದೆ?
ಫುಟ್ಬಾಲ್ ತುಂಬ ಇಷ್ಟ ನನಗೆ. ಫುಟ್ಬಾಲ್ ವೀಕ್ಲಿ ಥ್ರೈಸ್ ನಾವು ಕೇಳ್ತೇವೆ, ಆಟ ಆಡ್ತಾ ಇದ್ದೇನೆ. ಓದಲಿಕ್ಕೆ ಇಷ್ಟ, ಮ್ಯಾಥ್ಸ್ ಅದೆಲ್ಲ ತುಂಬ ಇಷ್ಟ, ನ್ಯೂಮೆರಿಕಲ್ಸ್ ಎಲ್ಲ ಇಷ್ಟ ನಮಗೆ. ಫ್ರೀ ಟೈಮಲ್ಲಿ ಅದೇ ನೋಡ್ತೇವೆ.
ಉಮರ್ ಅಹಮ್ಮದ್ ಇಬ್ರಾಹಿಂ ವಿಷಯದಲ್ಲಿ ಹೇಳಬೇಕಾದ್ರೆ ಒಳ್ಳೆಯ ಒಬ್ಬ ಈ ಕಲೀಲಿಕ್ಕೆ ತುಂಬ ಆಸಕ್ತಿ ಇರುವಂಥ ಒಬ್ಬ ವಿದ್ಯಾರ್ಥಿ, ಎಲ್ಲ ಶಿಕ್ಷಕರ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ಅಂತಲೂ ಕೂಡ ಹೇಳಿದ್ದನ್ನು ಕೇಳಿಪಟ್ಟಿದ್ದೇನೆ ನಾನು. ಅವರ ಮನೆಯಲ್ಲಿ ಅವನ ಉಮರ್ನ ಇಬ್ಬರು ಸಿಸ್ಟರ್ಸ್ಗಳಿದ್ದಾರೆ. ಅವರು ಕೂಡ ಅವನು ಕಲಿತ ಶಾಲೆಯಲ್ಲೇ ಟಾಪರ್ ಆದವರು. ಒಬ್ಬರು ಲಾಸ್ಟ್ ಇಯರ್ SSLC topper ಆಗಿ ಈಗ ಹಿರಾ ಶಾಲೆಯಲ್ಲೇ PUC ಮಾಡ್ತಾ ಇದ್ದಾರೆ. ಅದೇ ರೀತಿ ಅವಳ ಇನ್ನೊಂದು ಉಮರ್ನ ಇನ್ನೊಂದು ಎಲ್ಡರ್ ಸಿಸ್ಟರ್, ಅವಳು ಕೂಡ ಇದೇ ಶಾಲೆಯಲ್ಲಿ ಕಲಿತು ಟಾಪರ್ ಆಗಿ ಈಗ ಸೈಕಾಲಜಿಯನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ the unseen pearls of ಅಂತ ಒಂದು ಹೊಸ ಪುಸ್ತಕ ಬರೆದಿದ್ದಾರೆ. ಒಳ್ಳೆ ವಿಷಯಗಳನ್ನು ಒಳಗೊಂಡ ಒಂದು ಪುಸ್ತಕ ಆಗಿತ್ತು. ಅಂದರೆ ಇವರ ಮನೆಯದೇ ಎನ್ವೈರ್ಮೆಂಟ್ ಏನಂತ ಹೇಳಿದರೆ ಕಲಿಕೆಗೆ ಹೆಚ್ಚು ಪ್ರೋತ್ಸಾಹ ನೀಡುವಂಥ ಒಂದು ಮನೆಯ ವಾತಾವರಣ ಆ ರೀತಿ ಇದೆ. ಅವರ ತಂದೆಯವರು ಈಗ ಅವರು ಇತ್ತೀಚೆಗಷ್ಟೇ ಒಂದು ಕೆಲವು ವರ್ಷಗಳಿಂದ ತೀರಿಕೊಂಡು ಹೋದರು. ಅವರ ಬಳಿ ಒಂದು ಜ್ಞಾನದ ಭಂಡಾರವೇ ಇದೆ. ಯಾವ ವಿಷಯವನ್ನು ನೀವು ಅವರ ಮುಂದೆ ಚರ್ಚಿಸಲಿಕ್ಕೆ ಕೂತರೆ ನೀವು ಸಮಯವನ್ನು ನೋಡುವುದೇ ಇಲ್ಲ ಅಂತ ಒಂದು ರಹಮತುಲ್ಲಾ ಅಂತೇಳಿ, ಮರ್ಹೂಮ್ ರಹಮತುಲ್ಲಾ ಅಂತೇಳಿ. ಅಂದರೆ ಅವರ ಮನೆಯಲ್ಲಿ ಅವರನ್ನು, ಅವರ ಮಕ್ಕಳನ್ನು ತರಬೇತಿ ಯಾವ ರೀತಿ ಅವರು ತರಬೇತಿ ಕೊಟ್ಟಿದ್ದಾರೆ ಅಂತೇಳಿ ಅವರ ಮನೆಗೆ ನೀವು ವಿಸಿಟ್ ಮಾಡಿ ಒಂದು ಅರ್ಧ ಗಂಟೆ ಅವರ ಮನೆಯಲ್ಲಿ ಕೂತ್ರೆ ಸಾಕು, ನಿಮಗೆ ಕಣ್ಣಾರೆ ಕಾಣ್ಬೋದು ಅವರು ಹೆತ್ತವರು, ಅವರ ಪೇರೆಂಟ್ ಯಾವ ರೀತಿ ಮಕ್ಕಳನ್ನು ತರಬೇತಿಗೊಳಿಸಿದ್ದಾರೆ. ಎಲ್ಲದರಲ್ಲೂ ಅವರ ವೈಯಕ್ತಿಕ ವಿಚಾರವಾಗಲಿ ಅಥವಾ ಅವರ ಕಲಿಕೆ ವಿಚಾರವಾಗಲಿ ಅಥವಾ ಅವರ ಪರ್ಸ್ನಲ್ ಏನೇ ಇರಲಿ, ಅವರವರಿಗೆ ಯಾವ ರೀತಿ ಅವರು ಬೆಳೆದು ಬರಬೇಕು, ಅವರ ಜವಾಬ್ದಾರಿಗಳೇನು, ಮನೆಯಲ್ಲಿ ಪೇರೆಂಟ್ಸ್ ಹತ್ರ, ಪೇರೆಂಟ್ಸ್ ಒಟ್ಟಿಗೆ ಸೊಸೈಟಿಯಲ್ಲಿ ನೀವು ಕಲಿಯುವಲ್ಲಿ ಯಾವ ರೀತಿ ಇರಬೇಕಂತೇಳಿ ಅಷ್ಟು ಅಚ್ಚುಕಟ್ಟಾದ ಒಂದು ತರಬೇತಿಯನ್ನು ಅವರು ನೀಡಿದ್ದನ್ನು ನಮಗೆ ಕಾಣ್ಬೋದು. ಇವರ ಒಂದು ಆಚಾರ ವಿಚಾರವನ್ನು ನೋಡಿದರೆ ಉಳಿದ ಮಕ್ಕಳು ಇವರನ್ನು ಒಂದು ಗೆಳೆತನ ಬೆಳೆಸುವುದಕ್ಕೆ ಒಂದು ಪ್ರೇರಣೆ ಉಂಟು ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಇವರ ಚಾರಿತ್ರ್ಯದಲ್ಲಾಗಲಿ, ಇವರ ಕಲಿಕೆಯಲ್ಲಾಗಲಿ, ಇವರನ್ನು ನೋಡುವಾಗಲೇ ಒಂಥರ ಒಂದು ನಮಗೆ ಒಂದು ಇವರ ಹತ್ತಿರ ಇಂಥವರು ನಮ್ಮ ಗೆಳೆಯರಾಗಬೇಕು, ಅಂದರೆ ಇವರ ಸಂಘದಲ್ಲಿ ಇದ್ದರೆ ನಮಗೂ ಕೂಡ ಕಲಿಕೆ ಒಂದು ಇಂಟ್ರೆಸ್ಟ್ ಬರ್ಬೋದು. ಆ ಥರ ಒಂದು ಥಿಂಕಿಂಗ್ ಎಲ್ಲ ವಿದ್ಯಾರ್ಥಿಗಳ ಬಳಿ ಇದೆ. ಅಂದರೆ ಈ ಶಾಲೆಯ ಎನ್ವೈರ್ಮೆಂಟ್ ಮತ್ತು ಇಲ್ಲಿನ ಟೀಚಿಂಗ್, ಅದೇ ರೀತಿ ಕಾಲೇಜಿನ ಪರಿಸರ ಎಲ್ಲವೂ ಕೂಡ ಅವರಿಗೆ ಹಿಡಿಸಿದ್ರಿಂದ ಅವರು ಈ ಒಂದು ಶಾಲೆಗೆ ಅವರ ಮಕ್ಕಳನ್ನು ಕಳಿಸ್ತಾ ಇದ್ದಾರೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.